ಹಾಯ್ ಸ್ನೇಹಿತರೆ, ಜೈ ಹಿಂದ್ ಎಲ್ಲರಿಗೆ. SSC application ಬಗ್ಗೆ ಭಾಳಷ್ಟು ಜನಕ್ಕೆ ಡೌಟ್ ಐತಿ. ಆ ಡೌಟ್ ಏನಪ್ಪ ಅಂತಂದ್ರೆ, ಎಷ್ಟೋ ಜನ ಈಗಾಗಲೇ ಅಪ್ಲಿಕೇಶನನ್ನು ಹಾಕ್ಕೊಂಡಿದ್ರಿ, ಇನ್ನೂಕಾದ್ರೂ ಕೂಡ ಭಾಳಷ್ಟು ಸರ್ವರ್ ಬಿಜಿ ಐತಿ. ಭಾಳ ಅದ್ರ ಬಗ್ಗೆ ಪ್ರಯತ್ನ ಕೂಡ ಮಾಡಾಕತ್ತಿದ್ರಿ, ಅಪ್ಲಿಕೇಶನ್ ಕೂಡ ಹಾಕಕ್ಕೆ ಭಾಳಷ್ಟು ಸರ್ವರ್ ಕೂಡ ಬಿಜಿ ಐತಿ. ಅದ್ರ ಸಂಬಂಧ ಇನ್ನೂ ಯಾರಾದರೂ ಲಾಸ್ಟ್ ಡೇಟಿಗೆ ಅಪ್ಲಿಕೇಶನನ್ನು ಹಾಕೋತೀನಿ ಅನ್ಕೊಂಡಿದ್ರಪ್ಪ ಅಂತಂದ್ರೆ ಬಿಟ್ಬಿಡ್ರಿ. ಈಗಾಗಲೇ ಹೋಗಿ ಒಂದು ದಿನ ವೇಸ್ಟ್ ಆದರೂ ಪರವಾಗಿಲ್ಲ, ಅಪ್ಲಿಕೇಶನನ್ನು ಹಾಕ್ಕೊಳ್ರಿ. ಲಾಸ್ಟ್ ಏನಾದರೂ ಈಗಾಗಲೇ ನೋಟಿಫಿಕೇಶನ್ ಕೂಡ ಬಿಟ್ಟಿದ್ದಾರೆ ಅವರ SSC ವೆಬ್ಸೈಟ್ನಲ್ಲಿ. ಏನು ಬಿಟ್ಟಿದಾರಪ್ಪ ಅಂತಂದ್ರೆ, ಅಪ್ಲಿಕೇಶನ್ಗೆ ನಾವು ಮುಂದೆ ನೆಕ್ಸ್ಟ್ ಎಕ್ಸ್ಟ್ರಾ ಡೇಟನ್ನು ಕೊಡೋದಿಲ್ಲ ಅಂತ ಹೇಳಿ ಈಗಾಗಲೇ ಆಫೀಸಲ್ಲಿ ವೆಬ್ಸೈಟ್ನಾಗೂ ಕೂಡ ಅವರ ನೋಟಿಫಿಕೇಶನನ್ನು ರಿಲೀಸ್ ಮಾಡಿದಾರ. ಯಾಕಪ್ಪ ಅಂದ್ರೆ 31ನೇ ತಾರೀಕು ಲಾಸ್ಟ್ ಅಂದ್ರೆ ಅವತ್ತಿಗೆ ಕ್ಲೋಸನ್ನು ಮಾಡ್ತಾರ. ಯಾವತ್ತೂ SSC ಯಾವುದೇ ಒಂದು ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ರಿ, 15 ದಿನ ಮಾತ್ರ ಸರ್ವರ್ ಇರ್ತೈತಿ. 15 ದಿನ ಆದ ನಂತರ ಸರ್ವರ್ ಫುಲ್ ಕ್ಲೋಸ್ ಆಗಿಬಿಡ್ತೈತಿ. ಈ ಸರಿ ಹೆಂಗಾಗೈತಪ್ಪ ಅಂತಂದ್ರೆ 26ನೇ ತಾರೀಕು ನವಂಬರ್ಗೆ ಸ್ಟಾರ್ಟ್ ಆಗೈತಿ, ಇನ್ನೂಕಾದ್ರೂ ಸರ್ವರ್ ಬಿಜಿನ ಐತಿ. ಒಂದ್ ಸರಿ ಅಪ್ಲಿಕೇಶನನ್ನು ಹಾಕ್ಬೇಕು ಅನ್ಕೊಂಡಿದ್ರಪ್ಪ ಅಂತಂದ್ರೆ 3-4 ಸಲ ಲಾಗೌಟ್ ಮಾಡಿದಾಗ ಅಪ್ಲಿಕೇಶನ್ ಲಾಗಿನ್ ಲಾಗೌಟ್ ಮಾಡಿದಾಗ ಅಪ್ಲಿಕೇಶನ್ ತಗೋತೈತಿ. ಮತ್ತು ಪೇಮೆಂಟ್ ಮಾಡುವಾಗ ಎಷ್ಟೋ ಜನ ಮೊಬೈಲ್ನಾಗ ಅಪ್ಲಿಕೇಶನನ್ನು ಹಾಕೋತಿರ್ತೀರಿ. ಅಪ್ಲಿಕೇಶನ್ ಹಾಕೋ ಟೈಮ್ನಾಗ ಮೊಬೈಲ್ನಾಗ ಪೇಮೆಂಟ್ ಕೂಡ ಮಾಡಿರ್ತೀರಿ. ಪೇಮೆಂಟ್ ಮಾಡಿಕಿಸಿಂದ ಡೈರೆಕ್ಟ್ ಪ್ರಿಂಟನ್ನು ತಗೊಂಡಿರ್ತೀರಿ. ಪೇಮೆಂಟ್ ಮಾಡಿಕಿಸಿಂದ ಪೇಮೆಂಟ್ ಎಷ್ಟೋ ಜನದ ಪೆಂಡಿಂಗ್ ಕೂಡ ಉಳ್ದಾವು. ಕರೆಕ್ಟಾಗಿ ಚೆಕ್ ಮಾಡ್ಕೊಡ್ರಿ. ಅದನ್ನು ಯಾವ ಥರ ಚೆಕ್ ಮಾಡ್ಕೋಬೇಕು ಮತ್ತು ನಿಮ್ಮ ಅಪ್ಲಿಕೇಶನ್ ಇನ್ಕಂಪ್ಲೀಟ್ ಅಂತ ತೋರಿಸ್ತಾ ಇದೆ. ಎಷ್ಟೋ ಜನದ ಅಪ್ಲಿಕೇಶನ್ ರಿಸೀವ್ಡ್ not verified ಅಂತ ಹೇಳ್ಕೊಂಡು ಅದನ್ನು ಕೂಡ ತೋರಿಸ್ತಾ ಇದ್ದೀವಿ. ಅದು ಯಾಕೆಲ್ಲ ಆ ಸಮಸ್ಯೆಗಳು ಆಗ್ತಿದ್ದಾವು, ನಿಮ್ಮ PDF ಏನಾದರೂ ಡೌನ್ಲೋಡ್ ಮಾಡ್ಕೊಂಡ ನೀವು ಪ್ರಿಂಟನ್ನು ತಗೊಂಬೈದ್ರಪ್ಪ ಅಂತಂದ್ರೆ ಅದನ್ನು ಒಂದ್ಸರಿ ನೀವು ಕೂಡ ಚೆಕ್ ಮಾಡ್ಕೊಳ್ರಿ. ಭಾಳಷ್ಟು ಜನ ಕಮೆಂಟ್ ಕೂಡ ಹಾಕ್ತಾ ಇದ್ರಿ, ಕಾಲ್ ಕೂಡ ಮಾಡ್ತಾ ಇದ್ರಿ, ಮತ್ತು ರಿಜಿಸ್ಟರ್ ನಂಬರ್ ಕೂಡ ಸೆಂಡ್ ಮಾಡಿಕಿಸಿಂದ ಈ ಥರ ಬರ್ತಾ ಇದೆ ಅಂತ ಹೇಳ್ಕೊಂಡ ಭಾಳಷ್ಟು ಜನಕ್ಕೆ ಕ್ವಶನ್ಸ್ ಕೂಡ ಡೌಟ್ ಕೂಡ ಭಾಳಷ್ಟು ಐತಿ. ಅದಕ್ಕೆ ನಿಮ್ಗೆ ಕ್ಲಿಯಾರಿಟಿಯನ್ನು ಮಾಡ್ಬೇಕಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪೂರ್ತಿ ಕ್ಲಿಯರ್ ಮಟ್ಟ ನೋಡ್ಕೊಳ್ರಿ, ಕ್ಲಿಯರ್ ಆಗಿ ಎಂಡ್ ಆಗಿ ನಿಮ್ಗೆ ಕನ್ಫರ್ಮೇಷನ್ ಆಗಿ ಗೊತ್ತಾಗುತ್ತೆ. ಈಗ ನೋಡ್ಕೊಳ್ರಿ, ಎಷ್ಟೋ ಜನ ನೀವು ಏನಾದರೂ ಅಪ್ಲಿಕೇಶನ್ ಕೆಳಗಡೆ ನಿಮ್ಗೆ ಈ ಥರ ನಿಮ್ಗೆ QR code ಬಂದಿರ್ತೈತಿ. QR ಕೋಡ್ನಲ್ಲಿ ನೆಕ್ಸ್ಟ್ ಇಲ್ಲಿ ನಿಮ್ಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಹೇಳ್ಕೊಂಡು CAPF arm police force ಅಂತ ಹೇಳ್ಕೊಂಡು ಈ ಥರ ಎಲ್ಲ ಬಂದ ನಿಮ್ಮ ಫೋಟೋ ಇರ್ತೈತಿ. ಫೋಟೋದ ಮೇಲೆ ಡೇಟ್ ಹಾಕಿದಿರಿ, ಆಲ್ಮೋಸ್ಟ್ ಎಲ್ಲ ಎಲ್ಲರೂ ಸಿಗ್ನೇಚರ್ ಕೂಡ ಕರೆಕ್ಟಾಗಿ ಹಾಕಿದಿರಿ, ಅದ್ರದ್ದೇನ ಪ್ರಾಬ್ಲಮ್ ಇಲ್ಲ, ಇದ್ರದಾಗಿ ಏನೋ ಪ್ರಾಬ್ಲಮ್ ಬರಂಗಿಲ್ಲ. ಅಪ್ಲಿಕೇಶನ್ ಹಾಕುವಾಗ ಫೋಟೋದ ಬಡ್ಡ್ಯಾಗ ಎಸ್ ಆರ್ ನೋ ಅಂತ ಇರ್ತೈತಿ, ಎಸ್ ಮತ್ತು ನೋ ಅಂತ ಆಪ್ಷನ್ ಇರ್ತೈತಿ. ಅದ್ರ ಮೇಲೆ ಎಸ್ ಅಂತ ಎಲ್ಲರೂ ಎಸ್ ಅಂತ ಕೊಡ್ರಿ, ನೋ ಅಂತ ಯಾರು ಕೊಡಕ್ ಹೋಗ್ಬೇಡ್ರಿ. ನೋ ಅಂತ ಕೊಟ್ರ ರಿಜೆಕ್ಟ್ ಆಗೋ ಚಾನ್ಸ್ ಇರತೈತಿ. ಯಾಕಪ್ಪ ಅಂತಂದ್ರೆ ಅವ್ರು ಏನ್ ಹೇಳಿದಾರಪ್ಪ ಅಂತಂದ್ರ ಅಲ್ಲಿ ಒಂದು ಡೇಟ್ ಕೊಟ್ಟಿದಾರ. ಆ ಡೇಟಿನ ಈಗ ರೀಸೆಂಟ್ ಆಗಿ ಫೋಟೋ ತೆಗ್ಸಿದಿರೋ ಇಲ್ಲೋ ಅಂತ ಹೇಳಿ ಅದಕ್ಕೆ ಎಸ್ ಆರ್ ನೋ ಅಂತೇಳಿ ಆಪ್ಷನ್ಸ್ ಅನ್ನ ಕೊಟ್ಟಿರ್ತಾರ. ಅದಕ್ಕೋಸ್ಕರ ನೀವು ಈ ರೀಸೆಂಟ್ ಆಗಿ ನೀವು ಒಂದು 2-3 ವರ್ಷದಲ್ಲಿ ಹಿಂದೆ ತೆಗ್ಸಿದ್ರು ಪರವಾಗಿಲ್ಲ, ಬಟ್ ಎಸ್ ಅಂತ ಕೊಡ್ರಿ, ನೋ ಅಂತ ಕೊಡಕ ಹೋಗ್ಬೇಡ್ರಿ. ಮತ್ತೆ ಇನ್ನೊಂದು ತಪ್ಪು ಏನ್ ಮಾಡಕತ್ತಿರಪ್ಪ ಅಂತಂದ್ರ ಅಪ್ಲಿಕೇಶನ್ದಾಗ ಫೋಟೋ ಹಾಕೋ ಟೈಮ್ನಾಗ ಎಲ್ಲಾರ ಒಂದು ಕಾಲೇಜ್ನಾಗ ಅಥವಾ ಎಲ್ಲಾರ ಒಂದು ಸ್ಟೈಲ್ ಮ್ಯಾಗ ನಿಂತಿದ್ದ ಫೋಟೋ ತಗೊಂಡಿದ್ದು, ಗಾಗಲ್ ಮ್ಯಾಗ ತಗೊಂಡಿದ್ದು, ಈ ಥರ ಫೋಟೋ ಸೈಡ್ ಅಪ್ಪರಿ ನಿಂತಿದ್ದು, ಈ ಥರ ಫೋಟೋ ಎಲ್ಲ ಅಪ್ಲೋಡ್ ಮಾಡಕತ್ತೀರಿ. ಆ ಥರ ಏನಾದರೂ ನೀವು ಅಪ್ಲೋಡ್ ಮಾಡಿದ್ರಿಪ್ಪ ಅಂತಂದ್ರೆ 100% ಅಪ್ಲಿಕೇಶನ್ನ ರಿಜೆಕ್ಟ್ ಆಗುತ್ತೆ.
ನಿಮ್ಗೆ ಈಗಾದ್ರೂ ಹೇಳ್ತಾ ಇದ್ದೀನಿ, ಯಾರಾದರೂ ಆ ಥರ ಏನಾದರೂ ಹಾಕಿ ಬಿಟ್ಟಿದ್ರಿ, ಈಗಾಗಲೇ ಪೇಮೆಂಟ್ ಕೂಡ ಮಾಡಿದ್ರಪ್ಪ ಅಂತಂದ್ರೆ ನಿಮಗಂತ ಜನವರಿ 4, 5, 6ನೇ ತಾರೀಕು ಕರೆಕ್ಷನ್ ಅಂತ ಕೊಟ್ಟಿರ್ತಾರ. ಅದಕ್ಕೆ ಅಂತಿಷ್ಟ DD ಅಂತಿರ್ತ. ಆ DDಯನ್ನು ತುಂಬಿ ನೀವೇನಾದರೂ ಕರೆಕ್ಷನನ್ನು ಮಾಡ್ಕೊಳ್ಬಹುದು. ಅದಕ್ಕೇನ ಪ್ರಾಬ್ಲಮ್ ಇಲ್ಲ, ಅದಕ್ಕೇನು ಭಯ ಪಟ್ಕೊಳಕ್ ಹೋಗ್ಬೇಡ್ರಿ. ಏನೋ ತಪ್ಪನ್ನು ಮಾಡಿರ್ತೀರಿ, ಫಸ್ಟ್ ಟೈಮ್ ಹಾಕ್ತಿರ್ತೀರಿ, ಏನೋ ಒಂದು 100 ರೂಪಾಯಿ ಉಳಿಸ್ಬೇಕಂತೇಳಿ ಕೇಸಿಂದ ಮೊಬೈಲ್ನಾಗ ಹಾಕೋತಿರ್ತೀರಿ. ಅದ್ರ ಬಗ್ಗೆ ಪರ್ಫೆಕ್ಟ್ ಇದ್ದವ್ರು ಮಾತ್ರ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಇವೆಲ್ಲ ಲೈಫ್ ನಿಮ್ಗೆ ಯಾವುದೇ ಒಂದು ಈ ಜಾಬ್ ಮಾಡ್ಬೋದಪ್ಪ ಅಂತಂದ್ರೆ ಈ ಸರಿ ಚಾನ್ಸ್ ಸಿಕ್ಕತ್ತಿ, ಮುಂದಿನ ಸರಿ ಏನೋ ನಿಮ್ದು ಮೆಡಿಕಲ್ನಾಗ ಏನೋ ಪ್ರಾಬ್ಲಮ್ ಆತಪ್ಪ ಅಂತಂದ್ರೆ ಆ ಥರ ಎಲ್ಲ ನಿಮ್ಗೆ ಅವಕಾಶಗಳು ಸಿಗ್ತಿರಲ್ಲ. ಒಂದು ಅಪ್ಲಿಕೇಶನ್ ಸಿಕ್ಕಿರ್ತೈತಪ್ಪ ಅಂತಂದ್ರೆ ಅದನ್ನು ಕರೆಕ್ಟಾಗಿ ಅಚೀವ್ ಮಾಡ್ಕೊಡ್ರಿ, ಯುಟಿಲೈಸೇಷನ್ ಮಾಡ್ಕೊಡ್ರಿ. ನೆಕ್ಸ್ಟ್ ಅಪ್ಲಿಕೇಶನ್ ಇನ್ಕಂಪ್ಲೀಟ್ ಅಂತ ಬರಾಕತ್ತೈತಿ. ಅಪ್ಲಿಕೇಶನ್ ಇನ್ಕಂಪ್ಲೀಟ್ ಅಂತ ಬರಾಕತ್ತೈತಿ. ಅದು ಯಾಕೆ ಬರಾಕತ್ತೈತಪ್ಪ ಅಂತಂದ್ರೆ ಅದನ್ನು ಕೂಡ ಡೌಟನ್ನು ಕ್ಲಿಯರ್ ಮಾಡ್ಕೊಡ್ರಿ. ಈಗ ಅಲ್ಲಿನ ಅಪ್ಲಿಕೇಶನ್ ಕೂಡ ಹಾಕಿದ್ರಿ, ನಿಮ್ದು ರಿಜಿಸ್ಟರ್ ನಂಬರ್ ಇರ್ತೈತಿ. ರಿಜಿಸ್ಟರ್ ನಂಬರನ್ನು ನೀವು ಈಗಾಗಲೇ ಎಲ್ಲಿ ಕೇಳಕ್ಕೆ ಹೋಗ್ಬೇಡ್ರಿ, ರಿಜಿಸ್ಟರ್ ನಂಬರನ್ನು ತಗೊಳ್ರಿ. ಏನಿರ್ತಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ 10007858 ಈ ಥರ ನಂಬರ್ಗಳು ಇರ್ತಾವೆ. ಆ ನಂಬರನ್ನು ಲಾಗಿನ್ SSC login ಅಂತ ಹೋಗ್ರಿ. SSC login ಅಂತ ಹೋಗಿಸಿಂದ ಅಲ್ಲಿ ನಿಮ್ಮ ರಿಜಿಸ್ಟರ್ ನಂಬರನ್ನು ಫಿಲ್ ಮಾಡಿರಿ. ರಿಜಿಸ್ಟರ್ ನಂಬರನ್ನು ಫಿಲ್ ಮಾಡಿರಿ. ಮತ್ತು ನೀವು ಅದಕ್ಕೆ ಪಾಸ್ವರ್ಡನ್ನು ಏನು ಇಟ್ಟಿದ್ದೀರಿ, ಪಾಸ್ವರ್ಡ್ ನೀವು ಸೈಬರ್ ಸೆಂಟರ್ ಮತ್ತು ನೆಟ್ ಸೆಂಟರ್ದಾಗ ಅಪ್ಲಿಕೇಶನ್ ಹಾಕಿದ್ರಪ್ಪ ಅಂತಂದ್ರೆ ಅವ್ರದ್ದೇ ಆದಂಥ ನೆಟ್ ಸೆಂಟರ್ ನೇಮನ್ನು ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಕಾಲ್ ಮಾಡಿ ಕೇಳ್ರಿ. ಬೇಕಾದ್ರೆ ಅವ್ರ ಹತ್ರ ಹೋಗಿ ಲಾಗಿನ್ ಮಾಡ್ಕೊಂಡ ಚೆಕ್ ಮಾಡ್ಕೊಳ್ರಿ. ಮತ್ತು ನೀವು ಹೊಳ್ಳೆ ಮಳ್ಳೆ ಫಾರ್ಗೆಟ್ ಪಾಸ್ವರ್ಡ್ ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೇಸಿಂದ ನಿಮ್ಮ ಅಕೌಂಟ ಲಾಕ್ನಾಗ ಕೆಡಿಯಾಕ ಹೋಗ್ಬೇಡ್ರಿ. ಲಾಕ್ ಆಯ್ತಪ್ಪ ಅಂತಂದ್ರೆ ಒಂದು 2-3 ಜನದ್ದು ನಾನು ನೋಡಿದೆ, ಅವ್ರ ರಿಜಿಸ್ಟರ್ ನಂಬರ್ ಕೂಡ ಕಳಿಸಿದ್ರ, ವಾಟ್ಸಪ್ ಅವ್ರಿಗೆ ಪಾಸ್ವರ್ಡ್ ಕೂಡ ಕಳಿಸಿದ್ರ, ಬಟ್ ಅವು ಆಟೋಮೆಟಿಕ್ಲಿ ಲಾಕ್ ಆಗಿದ್ದು, ಲಾಕ್ ಓಪನ್ ಆಗಲಿಲ್ಲ. ಯಾಕಂದ್ರೆ ಅವ್ರು ಮತ್ತೆ ಬೇರೆ ರಿಜಿಸ್ಟ್ರೇಷನ್ ಮಾಡೋಕೆ ಅವಕಾಶ ಕೇಳಿದ್ರೆ ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಇನ್ಫಾರ್ಮೇಷನನ್ನು ಕೊಟ್ಟಿಲ್ಲ ಅವರಿಗೆ. ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಪಾಸ್ವರ್ಡ್ ಗೊತ್ತಿರಲಿಲ್ಲಪ್ಪ ಅಂತಂದ್ರೆ ನೀವು ಯಾರು ಅಪ್ಲಿಕೇಶನ್ ಹಾಕಿದಾರಲ್ಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ಮಾಡಿದ ಮ್ಯಾಗ ಪಾಸ್ವರ್ಡ್ ಸಿಗಲಿಲ್ಲ ಅಂತಂದ್ರು ಗೊತ್ತಿದ್ದಾರನ್ನ ಕೇಳ್ಕಿಸಂದ ಫಾರ್ಗೆಟನ್ನು ಮಾಡ್ಕೊಡ್ರಿ. ನೀವು ಗೊತ್ತಿಲ್ಲಾರ್ದ ಫಾರ್ಗೆಟನ್ನು ಮಾಡಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಇನ್ನೂ ಯಾರಾದರೂ ಅಪ್ಲಿಕೇಶನ್ ಹಾಕಿಲ್ಲಪ್ಪ ಅಂತಂದ್ರೆ ಆ ಮಾಡಿಫೈ ರಿಜಿಸ್ಟ್ರೇಷನ್ ಅನ್ನ ಮಾಡಕತ್ತೀರಿ. ಮಾಡಿಫೈ ಅಂತಂದ್ರೆ ನೀವು ಜನರಲ್ ಅನ್ನ ಹಾಕಿರ್ತೀರಿ, ಅಪ್ಲಿಕೇಶನ್ ಫಸ್ಟ್ ಟೈಮ್ ಹಾಕ್ತಿರ್ತೀರಿ, ಏನೋ ಗೊತ್ತಿರಲ್ಲ, ಕಾಸ್ಟ್ ಯಾವ್ದನ್ನೋ ಗೊತ್ತಿರಂಗಿಲ್ಲ, ಏನಿಲ್ಲ, ಜನರಲ್ ಅಂತ ಹೇಳ್ಸಂದ UR ಅಂತ ಹೇಳ್ಸಂದ ಅಪ್ಲಿಕೇಶನ್ ಅನ್ನ ಹಾಕೊಂಡ್ಬಿಟ್ಟಿರ್ತೀರಿ. ನಿಮ್ದು ಕಾಸ್ಟ್ EWS ಇರ್ತೈತಿ, ಇಲ್ಲಾಂದ್ರೆ SC ST OBC ಈ ಥರ ಇರ್ತೈತಿ. ಅದನ್ನೇ ನೀವೇನಾದರೂ ಚೇಂಜಸ್ ಅನ್ನ ಮಾಡ್ಕೋಬೇಕಂತಿದ್ರಪ್ಪ ಅಂತಂದ್ರೆ ಅಪ್ಲಿಕೇಶನ್ ಹಾಕೋಕಿನ ಮುಂಚೆನೇ ನೀವು ಆ ಚೇಂಜಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನೀವು ಲಾಸ್ಟಿಗೆ ಕ್ವಾಲಿಫೈ ಆಗುವಾಗ ನೀವು ಆ ಕಾಸ್ಟಿನಲ್ಲಿ ಕ್ವಾಲಿಫೈ ಆಗ್ತೀರಿ. ಎಷ್ಟೋ ಜನ ಮಾಡಕತ್ತೀರಿ ತಪ್ಪೇನಪ್ಪ ಅಂತಂದ್ರೆ ಈಗಾಗಲೇ SSC GD application ಹಾಕಿಬಿಟ್ಟಿರಿ, ಅಪ್ಲಿಕೇಶನ್ ಹಾಕಿ ಅಂತ ಕಾಸ್ಟ್ ಚೇಂಜ್ ಮಾಡಬಹುದಾ ಅಂತ ಹೇಳಿ ಕೇಳಕತ್ತೀರಿ. ಆ ತಪ್ಪನ್ನ ಮಾಡಕ್ ಹೋಗ್ಬೇಡ್ರಿ, ಕಾಸ್ಟ್ ಚೇಂಜ್ ಅನ್ನ ಮಾಡಕ್ ಹೋಗ್ಬೇಡ್ರಿ, ಅದ್ರಲ್ಲಿ ಏನೂ ಕರೆಕ್ಷನ್ ಅನ್ನ ಮಾಡಕ್ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಏನಾದರೂ ಇನ್ನೂ ಹಾಕಿಲ್ಲಪ್ಪ ಅಂತಂದ್ರೆ ಆ ಚೇಂಜಸ್ ಅನ್ನ ಮಾಡ್ಕೊಡ್ರಿ. ಮತ್ತು SSLC registration number ಇದ್ದಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ ಸೆಕೆಂಡ್ PUC registration ನಂಬರನ್ನು ಹಾಕಿದಿರಿ. ಅದನ್ನು ಕೂಡ ಕರೆಕ್ಷನ್ ಯಾರು ಮಾಡ್ಕೊಂಡಿರಿ ನೋಡ್ರಿ. ಮೊದಲಿಗೆ ಅಪ್ಲಿಕೇಶನ್ ಹಾಕುವ ಮುಂಚೆ ಕರೆಕ್ಟಾಗಿ ಕರೆಕ್ಷನನ್ನು ಮಾಡ್ಕೊಡ್ರಿ. ಇದನ್ನಂಕಿ ಭಾಳಷ್ಟು ಜನ ತಪ್ಪನ್ನು ಮಾಡಿದ್ರಿ. SSLC registration number ಇರಲಾರ ಇದ್ದ ಜಾಗದಲ್ಲಿ PUC ರಿಜಿಸ್ಟ್ರೇಷನನ್ನು ಹಾಕಿದಿರಿ. ಮತ್ತು ಎಷ್ಟೋ ಜನ ಕರ್ನಾಟಕ ಬೋರ್ಡ್ ಅಂತ ಹೇಳಿ ಹಾಕೊಂಡ್ಬಿಟ್ಟು ಬೇರೆ ಇನ್ನೊಂದು ಬೋರ್ಡನ್ನು ನೇಮ್ ಕೂಡ ಹಾಕಿದ್ರಿ. ಆ ತಪ್ಪನ್ನು ಭಾಳ ಕಡಿಮೆ ಮಾಡಿದ್ರಿ. ಬಹಳಪ್ಪ ಅಂತಂದ್ರೆ PUC registration number ಅಂತ ಹಾಕಿದ್ರಿ. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಅಪ್ಲಿಕೇಶನ್ ಇನ್ಕಂಪ್ಲೀಟ್ ಅಂತ ಬರಾಕತ್ತೈತಿ. ಇನ್ಕಂಪ್ಲೀಟನ್ನು ನೀವು ಸಾಲ್ವ್ ಮಾಡ್ಕೋದು ಯಾವ ಥರ ಅಂತ ಹೇಳಿದೆ ನಿಮ್ಗೆ. ಲಾಗಿನ್ ಮಾಡ್ಕೊಡ್ರಿ. ಲಾಗಿನ್ ಮಾಡ್ಕೊಂಡ್ ಕೇಶಂದ ನಿಮ್ಗೆ ಲಾಗಿನ್ ಆದ ತಕ್ಷಣ ಫಸ್ಟ್ಗೆ ಬರ್ತೈತಿ SSC GD CAPI PIN ಅಂತ ಹೇಳಿ ಅಂತ. ಅಲ್ಲಿ ಬಂದಾಗ ಅಪ್ಲೈ ಅಂತ ಇರುತ್ತೆ. ಅಪ್ಲೈ ಆದ ನಂತರ ನೆಕ್ಸ್ಟ್ ಪ್ರಿಂಟ್ ಅಂತ ಇರುತ್ತೆ. ಪ್ರಿಂಟ್ ಆದ ನಂತರ ನೆಕ್ಸ್ಟ್ ನಿಮ್ಗೆ ಪೇಮೆಂಟ್ ಅಂತ ಇರುತ್ತೆ. ಪೇಮೆಂಟ್ ಆದ ನಂತರ ಅಪ್ಲಿಕೇಶನ್ ಪೇಮೆಂಟ್ ಸ್ಟೇಟಸ್ ಅಂತ ಬರುತ್ತೆ. ಅಪ್ಲಿಕೇಶನ್ ಸ್ಟೇಟಸ್ ಮುಗಿದ ತಕ್ಷಣ ಡಬಲ್ ವೆರಿಫಿಕೇಶನ್ ಅಂತ ಇರುತ್ತೆ. ಡಬಲ್ ವೆರಿಫಿಕೇಶನ್ ಅಂತ ಏನಿರ್ತೈತಲ್ಲ, ನೀವು ಲಾಗಿನ್ ಆದ ತಕ್ಷಣ ಪೇಮೆಂಟು ಅಪ್ಲಿಕೇಶನ್ ಎಲ್ಲ ಸಬ್ಮಿಟ್ ಆಗಿತ್ತಪ್ಪ ಅಂತಂದ್ರೆ ಅಪ್ಲಿಕೇಶನ್ ಇನ್ಕಂಪ್ಲೀಟ್ ಅಂತ ಬಂದವ್ರು ಮಾತ್ರ ಹೇಳಕತ್ತಿದ್ದೆ ನಾನು. ಡಬಲ್ ವೆರಿಫಿಕೇಶನ್ ಅಂತ ಇರ್ತದೆ ಲಾಗಿನ್ ಆದ ತಕ್ಷಣ. ಡಬಲ್ ವೆರಿಫಿಕೇಶನ್ ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿಕೇಶಂದ ನೆಕ್ಸ್ಟ್ ಅಪ್ಲಿಕೇಶನ್ ಸ್ಟೇಟಸ್ ತಗೋರಿ. ಅಪ್ಲಿಕೇಶನ್ ಸ್ಟೇಟಸ್ ತೊಗೊಂಡ್ಕಿಶಂದ ಅದನ್ನು ಕೂಡ ಕ್ಲೋಸ್ ಮಾಡ್ರಿ. ಕ್ಲೋಸ್ ಮಾಡಿಕೇಶಂದ ಪ್ರಿಂಟ್ ಆಪ್ಷನ್ಗೆ ಬರ್ರಿ. ಪ್ರಿಂಟ್ ಆಪ್ಷನ್ ಅಂತ ತೊಗೊಂಡ್ಕಿಶಂದ ಪ್ರಿಂಟ್ ಕೊಟ್ರಿಪ್ಪ ಅಂತಂದ್ರೆ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ನಾಗ PDF open ಆಗುತ್ತೆ. PDF open ಆದ ತಕ್ಷಣ ಅಲ್ಲಿ ನೋಡ್ಕೊಡ್ರಿ ಏನು ಬರ್ತಪ್ಪ ಅಂತಂದ್ರೆ application received content not verified ಅಂತ ಬರ್ತೈತಿ. ಏನು ಬರ್ತಪ್ಪ ಅಂತಂದ್ರೆ application received content not verified ಅಂತ ಬರುತ್ತೆ. ಕಂಟೆಂಟ್ not verified ಅಂತ ಈ ತರ ಬರ್ತೈತಿ. ಈ ತರ ಬಂತಪ್ಪ ಅಂತಂದ್ರೆ 100% ನಿಮ್ದು ಅಪ್ಲಿಕೇಶನ್ ಸಕ್ಸಸ್ ಆದಂಗ. ಮತ್ತೆ not verified ಬಂದಂತ ತಕ್ಷಣ ಅದಕ್ಕೂ ಕೂಡ ಡೌಟ್ ಅನ್ನ ಇಟ್ಕೊಳಕ್ ಹೋಗ್ಬೇಡ್ರಿ. ಅದು ಯಾಕೆ ಬರ್ತಪ್ಪ ಅಂತಂದ್ರೆ ನಿಮಗಂತ ಎಕ್ಸಾಮ್ ಟೈಮ್ನಲ್ಲಿ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಡ್ರಿ ಅಂತ ಹೇಳಿ ಒಂದು ಮೆಸೇಜ್ ಕೂಡ ಬರ್ತೈತಿ. ಅವಾಗ ನಿಮ್ಗೆ ಕನ್ಫರ್ಮೇಶನ್ ಆಗಿ ಗೊತ್ತಾಗುತ್ತೆ ಅಪ್ಲಿಕೇಶನ್ ಸಬ್ಮಿಟ್ ಆಗೈತೋ ಏನು ಇಲ್ಲೋ ಅಂತ ಹೇಳಿ ಅವಾಗ ಗೊತ್ತಾಗುತ್ತೆ. ಅಲ್ಲಿ ಮಟ್ಟ ಇದೇನು ಗೊತ್ತಾಗಲ್ಲ. ಅಪ್ಲಿಕೇಶನ್ ರಿಸೀವ್ಡ್ ಅಂತ ಯಾರು ಬಂದೈತಿ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಅಪ್ಲಿಕೇಶನ್ ಕಂಪ್ಲೀಟ್ ಆದಂಗ. ಇನ್ ಕಂಪ್ಲೀಟ್ ಅಂತ ಇದ್ದವ್ರದ ಈ ತರ ಕಂಪ್ಲೀಟ್ ಅನ್ನ ಮಾಡ್ಕೊಡ್ರಿ. ಮತ್ತೆ ಇದೆಲ್ಲ ಡಬಲ್ ವೆರಿಫಿಕೇಶನ್ ಮಾಡಿದ ಮ್ಯಾಗು ಇನ್ಕಂಪ್ಲೀಟ್ ತೋರ್ಸಾಕತ್ತಿತ್ತಪ್ಪ ಅಂತಂದ್ರ ನಿಮ್ದು ಪೇಮೆಂಟ್ ಆರು ಆಗಿರೋದಿಲ್ಲ, ಪೇಮೆಂಟ್ ಪೆಂಡಿಂಗ್ ಉಳಿದಿರ್ತೈತಿ. ಎಷ್ಟೋ ಜನ ಪೇಮೆಂಟ್ ಯಾವ ಥರ ಮಾಡಬೇಕು ಮಾಡಿರ್ತೀರಿ, ಬಟ್ ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಆಕೇಶಿಂದ ಆ ಬ್ಯಾಂಕಿಗೆ ಹೋಗಿರೋದಿಲ್ಲ, ಅತ್ತಾಗ ಅಪ್ಲಿಕೇಶನ್ ಸಬ್ಮಿಟ್ ಅವ್ರ SSC ಇದಕ್ಕೂ ಹೋಗಿರೋದಿಲ್ಲ, ಡೈರೆಕ್ಟ್ ನಡಬರ್ಕ ಕಟ್ ಆಗಿರ್ತೈತಿ. ಆ ಥರ ಇದ್ದವ್ರದ ಒಂದು 48 ಅವರ್ಸ್ ಒಳಗೆ ಆದ ನಂತರ ನಿಮ್ಗೆ ಹೊಳ್ಳಿ ಅಪ್ಲಿಕೇಶನ್ ಪೇಮೆಂಟ್ ಫೇಲ್ಯೂರ್ ಅಂತ ಬರ್ತೈತಿ. ಫೇಲ್ಯೂರ್ ಅಂತ ಬಂದಾಗ ಹೊಳ್ಳಿ 100 ರೂಪಾಯಿ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ನು 100 ರೂಪಾಯಿ ಬರ್ತಾವು ಹೊಳ್ಳಿ ಅವರ ಹಾಕ್ತಾರ ಅಂತ ಹೇಳ್ಸಂದ ಹೊಳ್ಳಿ 100 ರೂಪಾಯಿ ಕಟ್ಕೇಶಂದ ಪೇಮೆಂಟ್ ಕೂಡ ಮಾಡ್ಕೊಡ್ರಿ. ನಿಮ್ಗೆ ಕನ್ಫರ್ಮ್ ಆಗಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಮತ್ತು ನೆಕ್ಸ್ಟ್ ಇನ್ನಷ್ಟು ಡೌಟ್ಗಳದಾವ ನಿಮ್ಮ ಹತ್ರ. ಏನೇನು ಡೌಟಪ್ಪ ಅಂತಂದ್ರೆ ಭಾಳ ಜನಕ್ಕಂಕಿ ಆ ಅಪ್ಲಿಕೇಶನ್ನ ಸರ್ವರ್ ಭಾಳಷ್ಟು ಬಿಜಿ ಐತಿ. ಯಾರಾದರೂ ಹಾಕ್ಬೇಕು ಅನ್ಕೊಂಡಿದ್ರಪ್ಪ ಅಂತಂದ್ರೆ ಇವತ್ತೇ ನೀವೇನಾದರೂ ನೈಟ್ ಆದರೂ ಪರವಾಗಿಲ್ಲ, ರಾತ್ರಿ 12 ಆದರೂ ಸೈಬರ್ ಸೆಂಟ್ರಿಗೆ ಹೋಗ್ರಿ. ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ರಿ. ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಸಿಂದ ಅಪ್ಲಿಕೇಶನನ್ನು ಹಾಕ್ಕೊಳ್ರಿ. ಇನ್ನೇನ ಭಾಳ ಜನ ಉಳಿದಿಲ್ಲ. 31 ಅಂದ್ರೆ ಇವತ್ತಿಗೆ 21ನೇ ತಾರೀಕು. ಇವತ್ತು ಕೇವಲ ಇನ್ನೂ 10 ದಿನಗಳ ಮಾತ್ರ ಉಳಿತಿ. 10 ದಿನದಾಗ ಅಪ್ಲಿಕೇಶನ್ ಬೀಳಾಕ ಚಾನ್ಸೇ ಇಲ್ಲ, ಅಷ್ಟು ಸರ್ವರ್ ಬಿಸಿ ಐತಿ. ನಾನು ಕೂಡ ಚೆಕ್ ಮಾಡ್ತಾ ಇದ್ದೀನಿ. ಅಪ್ಲಿಕೇಶನನ್ನು ಹಾಕ್ಕೊಳ್ರಿ ಕರೆಕ್ಟಾಗಿ, ಏನೋ ಮಿಸ್ಟೇಕನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಮಿಸ್ಟೇಕ್ ಆದವ್ರಿಗೆ ಭಯ ಪಟ್ಕೊಳಕತ್ತಿದ್ರಿ. ಎಷ್ಟೋ ಜನ ಕೋಚಿಂಗ್ ಕೂಡ ಮಾಡಿದ್ರಿ SSC ಅಂತ ಹೇಳಿ ಅಂಥವ್ರು ಕೂಡ ಅಪ್ಲಿಕೇಶನಲ್ಲಿ ತಪ್ಪನ್ನು ಮಾಡ್ಕೊಂಡಿದ್ರಿ. ನೀವು ಕೋಚಿಂಗ್ ಬಗ್ಗೆ ಜಾಸ್ತಿ ಗಮನ ಕೊಡ್ರಿ, ಬಟ್ ಅಪ್ಲಿಕೇಶನ್ ಬಗ್ಗೆ ಯಾರು ತಲೆ ಕೆಡಿಸ್ಕೊಬೇಡ್ರಿ. ಅಪ್ಲಿಕೇಶನ್ ಅಂಕಿ ಅಡ್ಮಿಟ್ ಕಾರ್ಡ್ ಬಂದ ಬರ್ತೈತಿ. ಅದು ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡ್ ಬರಿಲ್ಲಪ್ಪ ಅಂತಂದ್ರು ಅದ್ರ ಬಗ್ಗೆ ಸೊಲ್ಯೂಷನ್ ಕೊಡೋಕೆ ನಾವಂಕಿ ಇರತ್ತೀವಿ. ಏನೋ ಪ್ರಾಬ್ಲಮ್ ಆದ್ರೂ ನಿಮ್ಗೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟನ್ನು ಹಾಕ್ರಿ. ಅದ್ರ ಬಗ್ಗೆ ನಾವು ಸಪ್ರೇಟ್ ಆದಂಥ ವಿಡಿಯೋಗಳನ್ನಾದ್ರೂ ಮಾಡ್ತೀವಿ, ನಿಮ್ಗೆ ಕಮೆಂಟಿಗೆ ರಿಪ್ಲೈ ಕೂಡ ಕೊಡ್ತೀವಿ. ಇದ್ರ ಬಗ್ಗೆ ಇಷ್ಟು ಡಿಕ್ಲೇರ್ ಆದಂಥ ಮಾಹಿತಿಯನ್ನು ನೀಡಿದ್ದೀನಿ. ಏನಾದರೂ ಡೌಟ್ಸ್ಗಳಿದ್ರೆ, ನಿಮ್ಗೆ ಏನಾದರೂ ಇನ್ನೂ ಕನ್ಫ್ಯೂಷನ್ ಆಗಿತ್ತಪ್ಪ ಅಂತಂದ್ರೆ ಅದ್ರ ಬಗ್ಗೆ. ಮತ್ತು ಇನ್ನೊಂದು ನೆಕ್ಸ್ಟ್ ಫೋಟೋದ ಮೇಲೆ ಡೇಟ್ ಇರಬೇಕು ಇರಬಾರ್ದು ಅಂತೇಳಿ ಚಂದ ಭಾಳಷ್ಟು ಜನ ಕೇಳಾಕತ್ತಿದ್ರಿ. ಎಷ್ಟೋ ಜನ ಹಾಕಿಲ್ಲ. ಬಟ್ ಅದ್ರ ಬಗ್ಗೆ ನಾನು ಏನು ಕನ್ಫರ್ಮೇಷನ್ ಕೊಡಂಗಿಲ್ಲ. ನಿಮ್ಗೆ ಡೇಟ್ ಇರಬೇಕು ಬಿಡಬೇಕು ಅಂತೇಳಿ ಚಂದ ಅವ್ರ ಅಪ್ಲಿಕೇಶನ್ದಾಗ ಕೊಟ್ಟಿಲ್ಲ. ಬಟ್ ಹಾಕ್ಬೇಕು ಬಿಡಬೇಕು. ಆ ಹಾಕಿದ್ರಂಕಿ ಮಾತ್ರ ಒಳ್ಳೇದು, ಭಾಳ ಒಳ್ಳೇದ. ಹಾಕ್ಲಿಲ್ಲ, ಎಷ್ಟೋ ಜನ ಹಾಕಿರೋದಿಲ್ಲ ಈಗ. ಅವ್ರಿಗೆ ನಾನು ಏನು ಹೇಳಕ್ಕೆ ಹೋಗಂಗಿಲ್ಲ, ತಿದ್ದುಪಡಿ ಮಾಡ್ರಿ ಅಂತ ಹೇಳಂಗಿಲ್ಲ, ಮತ್ತು ಮಾಡಬೇಡ್ರಿ ಅಂತ ಹೇಳಂಗಿಲ್ಲ. ಮಾಡ್ಕೊಂಡ್ರಂಕಿ ಚಲೋ. ಯಾಕಂದ್ರೆ ಅಡ್ಮಿಟ್ ಕಾರ್ಡ್ ಹೋದ ಸರಿ ನೋಡಿದ ಪ್ರಕಾರ ಅಪ್ಲಿಕೇಶನ್ ಮ್ಯಾಗ ಡೇಟ್, ಫೋಟೋದ ಮ್ಯಾಗ ಡೇಟ್ ಹಾಕ್ಲಂದ್ರೆ ಭಾಳಷ್ಟು ಜನದ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗಿದಾವು. ಭಾಳ ಆದ್ರೆ 200 ರೂಪಾಯಿಗೆ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಫೋಟೋದ ಮ್ಯಾಗ ಡೇಟನ್ನು ಹಾಕೊಳ್ರಿ. ಅದು ವೆಬ್ಸೈಟ್ನಾಗ ಅಂಕಿ ಅವ್ರು ಏನು ಕೊಟ್ಟಿಲ್ಲ, ಅದ್ರ ಬಗ್ಗೆ ಅಂಕಿ ನಾನು ಕ್ಲಿಯರಿಟಿಯನ್ನು ನಿಮ್ಗೆ ಕೊಡಲ್ಲ. ಇಷ್ಟ ಅಂಕಿ ನಿಮ್ಗೆ ಕೊಟ್ಟಿದ್ದೀನಿ. ಆ ಸಿಗ್ನೇಚರನ್ನು ಮಾಡ್ತಾರೆ. ಸಿಗ್ನೇಚರ ಪೂರ್ತಿ ಕ್ಲಿಯರಾಗಿ, ಎಷ್ಟೋ ಜನ ಕನ್ನಡದಾಗ ಸಿಗ್ನೇಚರನ್ನು ಮಾಡಕತ್ತೀರಿ. ಕನ್ನಡದಾಗ ಅಂಕಿ ಸಿಗ್ನೇಚರ್ ಮಾಡಕ್ಕೆ ಹೋಗ್ಬೇಡ್ರಿ. ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಹಾಕವು. ಇಂಗ್ಲೀಷ್ನಾಗ ಸಿಗ್ನೇಚರನ್ನು ಮಾಡಿರಿ. ಮತ್ತು ಸಿಗ್ನೇಚರ್ ಮಾಡುವಾಗ ಈ ಥರ ಗೆರಿ ಇರ್ತೈತಿ, ಗೆರಿ ಪೇಪರ್ ಇರ್ತೈತಿ. ಗೆರಿ ಪೇಪರ್ ಇದ್ದಿದ್ರೊಳಗೆ ಸಿಗ್ನೇಚರನ್ನು ಮಾಡ್ತೀರಿ. ಆ ಥರ ಮಾಡಿ ಡೈರೆಕ್ಟ್ ಅಪ್ಲೋಡನ್ನು ಮಾಡಕತ್ತೀರಿ. ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಬ್ಲ್ಯಾಂಕ್ ಪೇಪರ್, ವೈಟ್ ಪೇಪರ್ ಇರ್ತೈತಿ. ವೈಟ್ ಪೇಪರ್ನಾಗ ತೊಗೊಂಡ್ ಸಿಗ್ನೇಚರನ್ನು ಮಾಡಿ ಕ್ಲಿಯರಿಟಿಯಾಗಿ ಅಪ್ಲಿಕೇಶನನ್ನು ಹಾಕ್ಕೊಳ್ರಿ. ಮತ್ತು ಇಷ್ಟೇ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟನ್ನು ಹಾಕ್ರಿ ಅಂತ ಹೇಳಿದ್ದೀನಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಲಿಂಕ್ HJ paramilitary ಅಂತೈತಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಟೆಲಿಗ್ರಾಮ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿರಿ. ಯಾವುದೇ ಒಂದು PDF ಅಲ್ಲಿ, ಏನೋ ಒಂದು ನೋಟ್ಸ್ ಅಲ್ಲಿ, SSC ಬಗ್ಗೆ ಯಾವುದೇ ಒಂದು ಸಂಬಂಧಪಟ್ಟಂಥ ಸ್ಟೇಟ್ ಗೌರ್ಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾವುದೇ ಒಂದು ಮಾಹಿತಿಯನ್ನು ಬೇಕಾಗಿತ್ತಪ್ಪ ಅಂತಂದ್ರೆ ಅಲ್ಲಿ ಕೂಡ ನಿಮ್ಗೆ ಕ್ಲಿಯರಾಗಿ ಮಾಹಿತಿಗಳು ಸಿಗ್ತಾ ಇರ್ತವೆ. ಮತ್ತು ಶಾರ್ಟ್ಸ್ದಂಥ ಅಪ್ಡೇಟು, ಏನಾದರೂ ರೀಸ್ನಿಂಗ್ ಬಗ್ಗೆ ನಿಮಗೆ ಕ್ವಶನ್ಸ್ಗಳಾದ್ರೆ ನಮ್ಮ ಇನ್ಸ್ಟಾದಲ್ಲಿ ಅಲ್ಲಿ ಕೂಡ HJ paramilitary ಅಂತ ಐತಿ. ಅಲ್ಲಿ ಕೂಡ ಲಿಂಕನ್ನು ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ. ಅಲ್ಲಿ ಕೂಡ ಜಾಯ್ನ್ ಆಗ್ರಿ. ಅಲ್ಲಿ ಕೂಡ ನಿಮ್ಗೆ ಭಾಳಷ್ಟು ಕ್ವಿಜ್ ಕಾಂಪಿಟೇಷನ್ ಕೂಡ ಅಲ್ಲಿ ಕೂಡ ಹಾಕ್ತಾ ಇರ್ತೀನಿ. ಅಲ್ಲಿ ಕೂಡ ನೋಡ್ತಾ ಇರಿ, ಕಮೆಂಟನ್ನು ಮಾಡಿರಿ ಅವ್ರ ಬಗ್ಗೆ. ಇಷ್ಟೇ. ವಾಟ್ಸಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಅದರಲ್ಲಿ ಕೂಡ ಜಾಯ್ನ್ ಆಗ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆದಂಥ ಟಾಪಿಕನ್ನು ತರೋಣ. ಜೈ ಹಿಂದ್, ಜೈ ಕರ್ನಾಟಕ.